ನಮಸ್ಕಾರ ವೀಕ್ಷಕರೇ, ನಾಲೆಜ್ ಹೌಸ್ ಯೂಟ್ಯೂಬ್ ಚಾನಲ್ ತಮಗೆಲ್ಲ ಸ್ವಾಗತ. ನೀವೇನಾದರೂ ಪಿ ಎಮ್ ವಿಶ್ವಕರ್ಮಕ್ಕೆ ಅರ್ಜಿ ಸಲ್ಲಿಸಿದರೆ ಅಥವಾ ಅರ್ಜಿ ಸಲ್ಲಿಸಬೇಕು ಅಂತ ಅಂದ್ಕೊಂಡಿದ್ರೆ ನಿಮಗೊಂದು Bigupdate ಇದೆ. ಈಗಾಗಲೇ ಪಿ ಎಮ್ ವಿಶ್ವಕರ್ಮದ ಕುರಿತಾಗಿ ನಾನು ಹಲವಾರು ವಿಡಿಯೋಗಳು ಮಾಡಿದ್ದೀನಿ. ಅವುಗಳ ಒಂದು ಲಿಂಕು ಡಿಸ್ಕ್ರಿಪ್ಷನ್ ಬಾಕ್ಸ್ ಕೆಳಗಡೆ ಇದೆ, ಅಥವಾ ನನ್ನ ಯೂಟ್ಯೂಬ್ ಚಾನಲ್ ಟೈಮ್ಲೈನ್ ಹೋದರೂ ಕೂಡ ಆ ವಿಡಿಯೋನ ನೀವು ನೋಡ್ಬೋದು. ಈ ಒಂದು ಅಪ್ಡೇಟ್ ಏನಪ್ಪ ಅಂತಂದರೆ, ಯಾರು ಪಿ ಎಮ್ ವಿಶ್ವಕರ್ಮಕ್ಕೆ ಅರ್ಜಿ ಸಲ್ಲಿಸಬೇಕು ಅಂತ ಅಂದ್ಕೊಂಡಿದ್ರೆ ಅವರು ಅರ್ಜಿ ಸಲ್ಲಿಸೋಕ್ಕಿಂತ ಪೂರ್ವದಲ್ಲಿ ಒಂದಿಷ್ಟು ವಿಚಾರಗಳನ್ನ ತಿಳ್ಕೊಂಡಿರ್ಬೇಕಾಗತ್ತೆ. ಅದು ಏನಪ್ಪ ವಿಚಾರ ಅಂತಂದರೆ, ಈಗ ಉದಾಹರಣೆಗೆ ಮಹಿಳೆಯರು ಏನಾದರೂ ಪಿ ಎಮ್ ವಿಶ್ವಕರ್ಮಕ್ಕೆ ಅರ್ಜಿ ಸಲ್ಲಿಸಬೇಕು ಅಂತ ಅಂದ್ಕೊಂಡಿದ್ದಾರೆ ಅಂತ ಅಂದ್ಕೊಳ್ಳಿ, ಸ್ವತಃ ನೀವೇ ಅರ್ಜಿ ಸಲ್ಲಿಸಬೇಕಂತ ಅಂದ್ಕೊಂಡಿದ್ದಾರೆ ಅಂತ ತಿಳ್ಕೊಳ್ಳಿ. ನೀವು ಯಾವುದಕ್ಕೆ ಅರ್ಜಿ ಸಲ್ಲಿಸ್ತೀರಾ? ಸಾಮಾನ್ಯವಾಗಿ ಮಹಿಳೆಯರು ಅರ್ಜಿ ಸಲ್ಲಿಸೋದು ಟೈಲರಿಂಗ್ಗೆ. ನೀವು ಹೋಗ್ತೀರಾ, ನಿಮ್ಮ ಆಧಾರ್ ಕಾರ್ಡು, ನಿಮ್ಮ ಬ್ಯಾಂಕ್ ಪಾಸ್ಬುಕ್ ಕೊಟ್ಟು ಮತ್ತು ಪ್ಯಾನ್ ಕಾರ್ಡ್ ಇದ್ದರೂ ಕೂಡ ಕೊಟ್ಟು ಟೈಲರಿಂಗ್ ಹಾಕ್ಸ್ ಅರ್ಜಿ ಸಲ್ಲಿಸ್ಕೊಂಡು ಬರ್ತೀರಾ. ನಂತರ ನಿಮ್ಗೆ ಏನು ಮಾಡ್ತಾರೆ, ನಿಮ್ಮ ಗ್ರಾಮದ ಅಧ್ಯಕ್ಷರು ಫೋನ್ ಮಾಡ್ತಾರೆ, ನೀವು ಏನಾದರೂ ಟೈಲರಿಂಗ್ ಬರುತ್ತಾ, ನಿಮಗೆ ಟೈಲರಿಂಗ್ ಕಲ್ತಿದ್ದೀರಾ ಅಥವಾ ನಿಮ್ಮ ಮನೆಯಲ್ಲಿ ಟೈಲರ್ ಇದೆಯಾ ಅಂತ ಕೇಳ್ತಾರೆ. ಇಲ್ಲ ರೀ, ನಮ್ಮ ಹತ್ರ ಟೈಲರ್ ಇಲ್ಲ, ನಾವು ಟ್ರೈನಿಂಗಲ್ಲಿ ಏನೋ ಹದಿನೈದು ದಿನ ಟ್ರೈನಿಂಗ್ ಇರುತ್ತಂತೆ, ಅವರು ಅಲ್ಲಿ ಟ್ರೈ ಹೇಳಿದ್ದಾರೆ Application ಹಾಕುವಾಗ, ಯಾಕೆ ಭಾಳ ಮಂದಿ ಸುತ್ತಮುತ್ತ ಎಲ್ಲ ಹೀಗೆ ಹೇಳಿದ್ದಾರೆ, ಅದಕ್ಕೋಸ್ಕರ ನಾವು ಹಾಕಿದ್ದೀವಿ, ಟ್ರೈನಿಂಗಲ್ಲಿ ನಾವು ಕಲ್ಕೋತೀವಿ ಅಂತ ನೀವು ಹೇಳ್ತೀರಾ. ಬಟ್ ಅದು ರಿಜೆಕ್ಟ್ ಮಾಡ್ತಾರೆ, ನೆನಪಿರಲಿ, ಖಂಡಿತ ರಿಜೆಕ್ಟ್ ಮಾಡ್ತಾರೆ. ಇನ್ನು ಕೆಲವರು ಗಂಡ್ಮಕ್ಳು ಗೌಂಡಿ ಕೆಲಸಕ್ಕೆ ಅರ್ಜಿ ಹಾಕಿರ್ತಾರೆ. ನಿಜವಾಗ್ಲೂ ಅವ್ರು ಗೌಂಡಿ ಕೆಲಸ ಮಾಡ್ತಿರಲ್ಲ, ಯಾವುದೋ ಆವಾಗೊಮ್ಮೆ ಈಗಾಗೊಮ್ಮೆ ರೈತರ ಕೆಲಸ ಮಾಡ್ತಿರ್ತಾರೆ, ಆವಾಗೊಮ್ಮೆ ಈಗ ಇವಾಗೊಮ್ಮೆ ಹುಬ್ಳಿ ಕೆಲಸಕ್ಕೋ ಅಥವಾ ಗೌಂಡಿಯರ ಕೈಯಾಗಿ ಹೋಗಿ ಕೆಲಸ ಮಾಡ್ತಿರ್ತಾರೆ. ಅಂಥವ್ರದ್ದು ಕೇಳ ಕೂಡ ಕೇಳ್ತಾರೆ, ನೀವು ಗೌಂಡಿ ಕೆಲಸ ಮಾಡ್ತೀರಾ, ನಿಮ್ಮ ಪರ್ಫೆಕ್ಟ್ ಬರುತ್ತಾ ಅಂತ ಕೇಳ್ತಾರೆ. ಇಲ್ಲ ರೀ, ಯಾವಾಗೊಮ್ಮೆ ಇವಾಗೊಮ್ಮೆ ಹೋಗ್ತೀರಿ ನಾವು ಕೆಲಸ ಇದ್ದಾಗ ಅಂತ ಹೇಳ್ತೀರಾ, ಅದು ಕೂಡ ರಿಜೆಕ್ಟ್ ಆಗುತ್ತೆ. ನಂತರ ಏನು ಮಾಡ್ತೀರಾ, ಅಥವಾ ನಂತರ ಏನು ಮಾಡ್ತೀರಾ, ಏ ನಮ್ದು ರಿಜೆಕ್ಟ್ ಆದ್ರೆ ಆಯ್ತಲ್ಲ, ನಮ್ಮ ಯಜಮಾನ್ ಹಾಕ್ಸ್ಬೇಕಂತ ಹೋಗ್ತೀರಾ. ನಿಮ್ಮ ಯಜಮಾನ್ರು ಏನು ಮಾಡ್ತಾರೆ, ಕ ಪರ್ಫೆಕ್ಟ್ ಗೌಂಡಿ ಕೆಲಸ ಮಾಡ್ತಿರ್ತಾರೆ. ಅವಾಗ ಹಾಕಿಸ್ಬೇಕಂತ ಹೋದಾಗ ಆ ಅರ್ಜಿ ತಗೊಳ್ಳಲ್ಲ. ಯಾಕಂದರೆ ಆಧಾರ್ ಕಾರ್ಡಲ್ಲಿ ಫೋನ್ ನಂಬರ್ ಇಬ್ಬರದು ಒಂದೇ ಇತ್ತು ಅಂತ ಅಂದ್ಕೊಳ್ಳಿ, ಗಂಡ ಮತ್ತು ಹೆಂಡತಿಯ ಫೋನ್ ನಂಬರು ಆಧಾರ್ ಕಾರ್ಡಲ್ಲಿ ಸೇಮ್ ಇತ್ತಂದರೆ ಅರ್ಜಿ ಸಲ್ಸಕ್ಕೆ ಹೋದ್ರೆ ಅದು ತೊಗೊಳ್ಳಲ್ಲ. ಬೇರೆ ಬೇರೆ ಇದ್ದರೆ ತೊಗೋಬೋದು, ಇನ್ನೊಂದು ಅರ್ಜಿಯನ್ನು ಸಲ್ಲಿಸ್ಬೋದು. ಬಟ್ ಎರಡು ನಂಬರ್ ಒಂದೇ ಇತ್ತಂದರೆ ಅರ್ಜಿ ಸಲ್ಸಕ್ಕೆ ಬರಲ್ಲ. ನಂತರ ನೀವು ಪರದಾಡಬೇಕಾಗತ್ತೆ. ಅದಕ್ಕೆ ಈ ಒಂದು ವಿಡಿಯೋ ಮುಖಾಂತರ ನಿಮ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ನೀವು ಪಿ ಎಮ್ ವಿಶ್ವಕರ್ಮಕ್ಕೆ ಅರ್ಜಿ ಸಲ್ಲಿಸೋಕ್ಕಿಂತ ಪೂರ್ವದಲ್ಲಿ ಒಂದಿಷ್ಟು ವಿಚಾರಗಳನ್ನ ತಿಳ್ಕೊಂಡಿರ್ಬೇಕಾಗತ್ತೆ. ನಿಮ್ಮ ಹತ್ರ ರಾಟಿ ಇದೆಯಾ? ನೀವೇನಾದರೂ ಪಿ ಎಮ್ ವಿಶ್ವಕರ್ಮಕ್ಕೆ ಗೌಂಡ್ ಇದಕ್ಕೆ ಟೈಲರಿಂಗ್ ಅರ್ಜಿ ಸಲ್ಲಿಸ್ತಿದ್ದೀನಿ ಅಂತಂದರೆ ನಿಮಗೆ ನಿಜವಾಗ್ಲೂ ಪರ್ಫೆಕ್ಟಾಗಿ ಟೈಲರಿಂಗ್ ಬರುತ್ತಾ, ನಿಮ್ಮಲ್ಲಿ ಹತ್ರ ಟೈಲರ್ ಇದೆಯಾ? ಇದೆ ಅಂತಂದರೆ ಖಂಡಿತ ಅರ್ಜಿ ಸಲ್ಲಿಸಿ ಅದು ಅಪ್ರೂವಲ್ ಆಗುತ್ತೆ. ಯಾಕಂದರೆ ಪ್ರತಿಯೊಂದು ಜಿಲ್ಲಾದಲ್ಲಿ ಸಿ ಎಸ್ ಸಿ ಮ್ಯಾನೇಜರ್ ಅಂತ ಇರ್ತಾರೆ, ಅವರು ಪ್ರತಿಯೊಂದು ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ ಒಂದು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ. ನೀವು ಅರ್ಜಿ ಸ ವೆರಿಫಿಕೇಷನ್ ಮಾಡುವಾಗ ಯಾರೆಲ್ಲ ಮಹಿಳೆಯರು ಅರ್ಜಿ ಸಲ್ಲಿಸಿದಾರೋ ಅವ್ರ ಹತ್ರ ಟೈಲರ್ ಇದೆಯಾ ಇಲ್ಲ ಅಂತ ನೋಡ್ಕೊಳ್ಳಿ. ಮಹಿಳೆಯರಿಂದ ಅರ್ಜಿ ಸಲ್ಲಿಸಿದರೆ ಅವ್ರ ಹತ್ರ ಟೈಲರ್ ಇದೆಯಾ ಅಥವಾ ಇಲ್ಲ ಅಂತ ಕನ್ಫರ್ಮ್ ಮಾಡ್ಕೊಳ್ಳಿ, ಮನೆಗೆ ಹೋಗಿ ವೆರಿಫಿಕೇಷನ್ ಮಾಡಿ ನಂತರ ನೀವು ಅರ್ಜಿ ಸಲ್ಲಿಸಿ ಅಂತ ಹೇಳಿದ್ದಾರೆ. ನೋಡಿ, ಸ್ವತಃ ನಾನು ನಮ್ಮ ಗ್ರಾಮದ ಅಧ್ಯಕ್ಷರನ್ನ ಭೇಟಿಯಾಗಿ ಈ ಮಾಹಿತಿ ತಿಳ್ಕೊಂಡು ನಿಮಗೆ ಹೇಳ್ತಾ ಇದ್ದೀನಿ.
ಯಾಕಂದರೆ ನನ್ನದೇ ಸ್ವತಃ ಸಿ ಎಸ್ ಸೆಂಟರ್ ಇರೋದ್ರಿಂದ ನಾನು ನೂರಕ್ಕಿಂತ ಹೆಚ್ಚು ನೂರು ನೂರೈವತ್ತೈದು ಅಪ್ಲಿಕೇಶನ್ನ ಹಾಕಿದ್ದೀನಿ. ಆ ಹಾಕುವಾಗ ಕೂಡ ಹೇಳಿದ್ದೇನೆ, ನಿಮಗೆ ಕರೆಕ್ಟ್ ಬರ್ತಾ ಇದೆ ಅಂದರೆ ಮಾತ್ರ ಸಲ್ಲಿಸಿ, ಇಲ್ಲಾಂದರೆ ಸಲ್ಸಕ್ಕೆ ಹೋಗಬೇಡ ಅಂತ ಕೂಡ ಹೇಳಿದ್ದೀನಿ. ಮತ್ತು ಅದೇ ರೀತಿ ಒಂದು ರೇಷನ್ ಕಾರ್ಡಿಗೆ ಒಬ್ಬರು ಮಾತ್ರ ಅಪ್ರೂವಲ್ ಮಾಡ್ತಾರೆ ಅಂತಲೂ ಹೇಳಿದ್ದೀನಿ. ಆದರೆ ಕೆಲವರು ಬೇರೆ ಬೇರೆ ಸೇವಾ ಕೇಂದ್ರದಲ್ಲಿ ಎರಡು ಮೂರು ಜನ Application ಹಾಕಿದ್ದಾರೆ, ಆ ಕೆಲಸ ಗೊತ್ತಿಲ್ಲ ಅಂದರೂ ಕೂಡ ಆ ಅರ್ಜಿನ ಸಲ್ಲಿಸಿದ್ದಾರೆ. ಅಂಥವ್ರದ್ದು ನೇರವಾಗಿ ಅಧ್ಯಕ್ಷರು ಅದನ್ನು ರಿಜೆಕ್ಟ್ ಮಾಡಿದ್ದಾರೆ. ಮತ್ತು ಕರೆಕ್ಟ್ ಕೆಲಸ ಮಾಡ್ತಾ ಇರೋರು, ಗೌಂಡಿ ಕೆಲಸ ಮಾಡ್ತಾ ಇರೋರು, ಪರ್ಫೆಕ್ಟ್ ಟೈಲರಿಂಗ್ ಬರ್ತಾ ಇರೋರು ಅರ್ಜಿನ ವೆರಿಫಿಕೇಷನ್ ಮಾಡಿಕೊಂಡು ಅಪ್ರೂವಲ್ ಕೂಡ ಮಾಡಿದ್ದಾರೆ. ಅದರಲ್ಲಿ ಏನು ವ್ಯತ್ಯಾಸ ಇಲ್ಲ. ಆದರೆ ಬೇರೆ ಬೇರೆ ಊರಲ್ಲಿ ಬೇರೆ ಬೇರೆ ಸ್ಥಳದಲ್ಲಿ ಈ ರೀತಿ ಆಗ್ತಾ ಇದೆ. ಅದಕ್ಕೋಸ್ಕರ ಅರ್ಜಿ ಸಲ್ಲಿಸೋದಕ್ಕಿಂತ ಪೂರ್ವದಲ್ಲಿ ಒಂದು ಬಾರಿ ಕರೆಕ್ಟ್ ನಿಮ್ಮ ಆ ವರ್ಕ್ ಮಾಡ್ತಾ ಇದ್ದರೆ ಮಾತ್ರ ಅರ್ಜಿನ ಸಲ್ಲಿಸಿ. ಇದು ಫಸ್ಟ್ ಒನ್. ಇನ್ನು ಸೆಕೆಂಡ್ ಒನ್ ಏನಂದರೆ, ಕೆಲವರು ಅಂದ್ಕೊಂಡಿದ್ದಾರೆ ಇದು ಕೇವಲ pm vishwakarma religion ಇದ್ದವ್ರಿಗೆ ಮಾತ್ರ ಬರುತ್ತೆ ಅಂತ. ಆ ಥರ ಏನಿಲ್ಲ. ಇದು ಕೇವಲ ಎಸ್ ಸಿ ಅಷ್ಟೇ ಬರುತ್ತಾ, ಎಸ್ ಟಿಗೆ ಅಷ್ಟೇ ಬರುತ್ತಾ, ಕೇವಲ ಹಿಂದೂಗಳು ಅಷ್ಟೇ ಬರುತ್ತಾ, ಮುಸ್ಲಿಮ್ಸ್ ಬರಲ್ವಾ, ಕ್ರಿಶ್ಚಿಯನ್ಸ್ ಬೌದ್ಧ ಜೈನ್ ಬರಲ್ವಾ, ಆ ಥರ ಏನಿಲ್ಲ. ಎಲ್ಲ ಜಾತಿ ಎಲ್ಲ ಧರ್ಮದವರು ಕೂಡ ಈ ಪಿ ಎಂ ವಿಶ್ವಕರ್ಮಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಮತ್ತು ಇದಕ್ಕೆ pm vishwakarma ಅಂತ ಯಾಕೆ ಹೆಸರಿಟ್ಟಿದ್ದಾರೆ ಅಂದರೆ, ವಿಶ್ವಕರ್ಮ ಅಂದರೆ ಸೃಷ್ಟಿಕರ್ತ ಅಂತ ಅದರ ಅರ್ಥ. ಏನು ಸೃಷ್ಟಿ ಮಾಡ್ತಾನಲ್ಲ ಅವನಿಗೆ ಸೃಷ್ಟಿಕರ್ತ ಅಂತ, ಅದಕ್ಕೆ ವಿಶ್ವಕರ್ಮ ಅಂತ ಕರೀತಾನೆ. ಒಬ್ಬ ಮುಸ್ಲಿಮ್ಸ್ ವ್ಯಕ್ತಿ ಒಂದು ಬಿಲ್ಡಿಂಗ್ ಕಟ್ತಾನೆ ಇದ್ದಾನೆ ಅಂದರೆ, ಒಂದು ಬಿಲ್ಡಿಂಗನ್ನು ಗಿಲಾವ್ ಮಾಡ್ತಾನೆ, ಅದೆಲ್ಲ ಗೌಂಡಿ ಕೆಲಸ ಗೊತ್ತು ಇದೆ ಅಂತಂದರೆ ಅವನಿಗೆ ಅವನು ಸೃಷ್ಟಿಕರ್ತ ಅಂತ ಅರ್ಥ. ಅದು ಸಂಸ್ಕೃತ ವರ್ಡ್ ಅದು. ಅದಕ್ಕೋಸ್ಕರ ಅಲ್ಲ, ಮುಸ್ಲಿಮ್ಸ್ ಇದ್ದರು, ಕ್ರಿಶ್ಚಿಯನ್ಸ್, ಬೌದ್ಧ, ಜೈನ್, ಹಿಂದೂಗಳಲ್ಲಿ ಎಸ್ ಸಿ ಎಸ್ ಟಿ ಇದ್ದರು ಯಾರಿದ್ದರೂ ಕೂಡ ಅರ್ಜಿನ ಸಲ್ಲಿಸ್ಬೋದು. ಆದರೆ ಅರ್ಜಿಯನ್ನು ಸಲ್ಲಿಸೋಕ್ಕಿಂತ ಪೂರ್ವದಲ್ಲಿ, ಅರ್ಜಿ ಸಲ್ಲಿಸುವ ಒಂದು ಸಂದರ್ಭದಲ್ಲಿ ನೀವು ಹೇಳಬೇಕು, ನಮ್ಮದು ಎಸ್ ಸಿ ಕ್ಯಾಸ್ಟ್ ಬರುತ್ತೆ, ಎಸ್ ಟಿ ಬರುತ್ತೆ, ಒ ಬಿ ಸಿ ಬರುತ್ತೆ, ಜನರಲ್ ಬರುತ್ತೆ, ನನ್ನ ಮುಸ್ಲಿಮ್ಸ್ ಬರುತ್ತೆ, ಕ್ರಿಶ್ಚಿಯನ್ಸ್ ಬರುತ್ತೆ ಅಂತ ಹೇಳಿದಾಗ ಅವರು ಅಲ್ಲಿ ಆಪ್ಷನ್ ಇದೆ, ಅಲ್ಲೊಂದು ಆಪ್ಷನ್ ಕೊಟ್ಟಿದ್ದಾರೆ, ನಮ್ಮದು ಮುಸ್ಲಿಮ್ಸ್ ಬರುತ್ತೆ ನೋಡಿ, ಈ ರೀತಿ ಈ ರಿಲಿಜನ್ ಸಲ್ಲಿಸಿ ಅಂತ ಕೊಟ್ಟಿದ್ದಾರೆ. ಆವಾಗ ನೀವು ಹೇಳಿದ್ರೆ ಅಲ್ಲಿ ಆಪ್ಷನಲ್ಲಿ ಅವ್ರು ಮೆನ್ಷನ್ ಮಾಡ್ತಾರೆ, ಓ ಇದು ಎಸ್ ಸಿದು, ಇದು ಎಸ್ ಟಿದು. ಕೆಲವರು ಅಂದ್ಕೊಂಡಿದ್ದಾರೆ ಇದು ಕೇವಲ ಎಸ್ ಸಿ ಕ್ಯಾಸ್ಟ್ ಬರುತ್ತೆ, ಎಸ್ ಸಿ ಕ್ಯಾಸ್ಟ್ಗೆ ಅಷ್ಟೇ ಬರುತ್ತೆ, ಈ ರಿಲಿಜನ್ ಮಾತ್ರ ಬರುತ್ತೆ ಅಂತ. ಆ ಥರ ಏನಿಲ್ಲ, ಎಲ್ಲ ಜಾತಿ ಧರ್ಮದವರು ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ನೀವು ಅಲ್ಲಿ ಹೇಳಿ ಅರ್ಜಿ ಸಲ್ಲಿಸುವಾಗ ನಿಮ್ಮ ಸಿ ಎಚ್ ಸೆಂಟ್ರಲ್ಲಿ ಆಗಿರ್ಬೋದು, ಯಾವ್ದಾದ್ರು ಸೈಬರ್ ಸೆಂಟರ್ ಇರ್ಬೋದು, ಅಥವಾ ಗ್ರಾಮೋನ್ ಇರ್ಬೋದು, ಯಾವುದೇ ಒಂದು ಸೆಂಟ್ರಲ್ಲಿ ಕೂಡ ಅರ್ಜಿ ಸಲ್ಲಿಸಿ, ಏನು ತೊಂದರೆ ಇಲ್ಲ. ಆದರೆ ಅಲ್ಲಿ ಮೆನ್ಷನ್ ಮಾಡ್ತಾರೆ. ಮತ್ತು ನೀವು ಯಾವ ವರ್ಕ್ ಮಾಡ್ತಾ ಇದ್ದೀರಾ, ಪರ್ಟಿಕ್ಯುಲರ್ ಯಾವ ಜಾಬ್ ಮಾಡ್ತಾ ಇದ್ದೀರಾ, ಅಲ್ಲಿ ಜಾಬ್ ಅಂದರೆ ಗೌರ್ಮೆಂಟ್ ಜಾಬ್ ಅಲ್ಲ, ನೀವು ಗೌಂಡಿ ಕೆಲಸ ಮಾಡ್ತಾ ಇದ್ದರೆ, ಬಡಿ ಕೆಲಸ ಮಾಡ್ತಾ ಇದ್ದರೆ, ಅಥವಾ ಹೆಣ್ಮಕ್ಳಿಗೆ ಹೂ ಕಟ್ಟೋದಿತ್ತಂದರೆ, ಟೈಲರಿಂಗ್ ಮಾಡ್ತೀರ ಅಂತಂದರೆ, ಗೋಲ್ಡ್ ಸ್ಮಿತ್ ಹಂಗೆ ಬಂಗಾರ ವರ್ಕ್ ಮಾಡ್ತೀರ ಅಂತಂದರೆ, ಅದನ್ನು ನೀವು ಹೇಳಿ, ನೀವು ಹೇಳಿದ ವರ್ಕ್ನ ಅವರ ಮೆನ್ಷನ್ ಮಾಡ್ತಾರೆ. ಅರ್ಜಿ ಸಲ್ಲಿಸುವ ಮುನ್ ಅರ್ಜಿ ಸಲ್ಲಿಸಕ್ಕಂಥ ಪೂರ್ವದಲ್ಲಿ ಮತ್ತು ಅಥವಾ ಸಂದರ್ಭದಲ್ಲಿ ನೀವು ಕೂಲಾಗಿ ಯಾವುದೇ ಗನ್ ಗೊಂದಲು ಗೊಂದಲ ಇಲ್ಲದೆ ಕರೆಕ್ಟಾಗಿ ಡಾಟಾ ಎಂಟ್ರಿ ಮಾಡ್ತಾ ಇದ್ದಾನೆ, ಅವನು ಅರ್ಜಿ ಸಲ್ಲಿಸ್ತಾ ಇದ್ದಾನೆ ನೋಡ್ಕೊಂಡು ಹಾಕಿ. ಅದೇ ರೀತಿ ಬ್ಯಾಂಕ್ ಪಾಸ್ಬುಕ್ಕನ್ನು ಎಂಟ್ರಿ ಮಾಡುವಾಗ, ಅಕೌಂಟ್ ನಂಬರ್ ಹಾಕುವಾಗ ಸ್ವತಃ ನೀವೇ ನೋಡಿಕೊಂಡು ಅರ್ಜಿ ಸಲ್ಲಿಸಿ. ಯಾಕಂದರೆ ಯಾವ ರೀತಿ ಗಡಿಬಿಡಿ ಮಾಡ್ಕೋಕೆ ಹೋಗ್ಬೇಡಿ, ಅವಸರ ಮಾಡ್ಲಿಕ್ಕೆ ಹೋಗಬೇಡಿ. ಯಾಕಂದರೆ ಹತ್ತು ಹತ್ತು ನಿಮಿಷದಲ್ಲಿ ಒಂದು ಅರ್ಜಿ ಸಲ್ಲಿಕೆ ಆಗುತ್ತೆ, ಸರ್ವರ್ ಕೂಡ ಸ್ಪೀಡ್ ಇರುತ್ತೆ. ಆದರೆ ನೀವು ಅರ್ಜಿ ಸಲ್ಲಿಸೋಕ್ಕಂತ ಪೂರ್ವದಲ್ಲಿ ಸ್ವತಃ ಸೇವಾ ಕೇಂದ್ರದಲ್ಲಿ ಸುಮ್ಮನೆ ಗಲಾಟೆ ಮಾಡಿಕೊಂಡು ಮಾತಾಡಿಕೊಂಡು ತಪ್ಪು ತಪ್ಪು ಆಗಬಾರ್ದು. ಅದನ್ನು ಅರ್ಜಿಯನ್ನು ಸಲ್ಲಿಸಿ, ಖಂಡಿತ ಅರ್ಜಿ ಸಲ್ಲಿಕೆ ಆಗುತ್ತೆ. ಅತಿ ಶೀಘ್ರದಲ್ಲೇ ನಿಮಗೆ ಡಾಕ Loan ಕೂಡ ಸಿಗುತ್ತೆ. ಫಸ್ಟು ಡೈರೆಕ್ಟ್ Loan ಕೊಡಲ್ಲ ಇದರಲ್ಲಿ. ಫಸ್ಟ್ ಏನು ಮಾಡ್ತಾರೆ, ಅರ್ಜಿ ಸಲ್ಲಿಸಿದ ಮೇಲೆ ನಿಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ವೆರಿಫಿಕೇಷನ್ ಮಾಡ್ತಾರೆ, ಕರೆಕ್ಟ್ ಇದೆಯಾ ಇಲ್ವಾ ಅಂತ. ಈಗ ಹಿಂದೆ ಹೇಳ್ದಂಗೆ ಅದು ಕರೆಕ್ಟ್ ಇದೆಯಾ ಅಥವಾ ಅಂತ ಚೆಕ್ ಮಾಡ್ತಾರೆ. ನಂತರ ಸರ್ಟಿಫಿಕೇಟು, ತದನಂತರ ಟ್ರೈನಿಂಗು ಟ್ರೈನಿಂಗು ಡಿಸ್ಟಿಕ್ ಲೆವೆಲ್ ಇರುತ್ತೆ. ತದನಂತರ Loan ಕೆ ಮತ್ತು ಕಿಟ್ ಅಂತಿದೆ, ಹದಿನೈದು ಸಾವಿರ ರೂಪಾಯಿ ಕಿಟ್ ಇದೆ. ತದನಂತರ Loan ಸ್ಯಾಂಕ್ಷನ್ ಆಗುತ್ತೆ. ಇದು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಇರ್ತಕ್ಕಂಥ ವಿಚಾರ. ಮತ್ತು ಪಟ್ಟಣ ಪಂಚಾಯತಿಯಲ್ಲಿ ಇದ್ದವ್ರು ಏನು ಮಾಡಬೇಕು? ಉದಾಹರಣೆ ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಕೆಲವರು ಸಿಟಿಯಲ್ಲಿ ಅರ್ಜಿಯನ್ನು ಸಲ್ಲಿಸಿರ್ತಾರೆ. ಅವರು ಯಾವ ರೀತಿ ಪ್ರೊಸೆಸ್ ಇರುತ್ತೆ ಅಂತ ಕೇಳ್ತಾ ಇದ್ದಾರೆ. ನಾವು ಯಾರು ಕೇಳಬೇಕು? ಗ್ರಾಮದಲ್ಲಿದ್ದಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ಕೇಳ್ತಾರೆ, ನಗರದಲ್ಲಿದ್ದರು ಏನು ಮಾಡಬೇಕಂತ ಕೇಳ್ತಾರೆ ಕೇಳ್ತಾ ಇದ್ದಾರೆ. ಅವ್ರು ಏನು ಮಾಡ್ಬೇಕಂದ್ರೆ, ನಿಮ್ಮ ಪಟ್ಟಣ ಪಂಚಾಯತಿ ಅಂತ ಇರುತ್ತೆ ತಾಲೂಕು ಲೆವೆಲಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಪಟ್ಟಣ ಪಂಚಾಯತಿ ಅಂತ ಇರುತ್ತೆ. ಅಲ್ಲಿ ಹೋಗಿ ಎನ್ಕ್ವೈರಿ ಮಾಡಿ ಅವರು ವೆರಿಫಿಕೇಷನ್ ಮಾಡಿ ಅದನ್ನು ಅಪ್ರೂವಲ್ ಮಾಡ್ತಾರೆ. ನಿಮಗೆ ಅಲ್ಲೇ ಹೋಗಿ ಎನ್ಕ್ವೈರಿ ಮಾಡಬೇಕಾಗತ್ತೆ. ಹಳ್ಳಿಯಲ್ಲಾದರೆ ಗ್ರಾಮ ಪಂಚಾಯತಿ, ಸಿಟಿಯಲ್ಲಿ ನಗರದಲ್ಲಿದ್ದರೆ ಪಟ್ಟಣ ಪಂಚಾಯತಿ. ಅವರು ವೆರಿಫಿಕೇಷನ್ ಮಾಡಿ ಅಪ್ರೂವಲ್ ಮಾಡಿದ್ಮೇಲೆ ನನ್ ನಂತರ ಮುಂದಿನ ಪ್ರೊಸೆಸ್ ಹೋಗುತ್ತೆ. ಇದಿಷ್ಟು ಪ್ರೊಸೆಸ್ ಇರೋದು. ನಂತರ ಟ್ರೈನಿಂಗು ಮತ್ತು Loan ಅದು ಬಂದಾಗ ನಾನು ಫುಲ್ ಡೀಟೇಲ್ಸ್ ಕೊಡ್ತೀನಿ. ಸದ್ಯಕ್ಕೆ ಇಷ್ಟು ಡೀಟೇಲ್ಸ್ ಮಾತ್ರ ಇದೆ. ನಾನು ಸ್ವತಃ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರನ್ನ ಭೇಟಿಯಾಗಿ ಈ ಮಾಹಿತಿ ತಿಳ್ಕೊಂಡು ಈ ವಿಡಿಯೋ ಮಾಡಿ ನಿಮ್ಗೆ ತಿಳಿಸ್ತಾ ಇದ್ದೀನಿ. ಈ ಇದ್ರ ಬಗ್ಗೆ ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ಕೂಡ ಕಾಮೆಂಟ್ ಮಾಡಿ ತಿಳಿಸಿ. ಅದೇ ರೀತಿ ನಮ್ಮ ಮತ್ತು ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪ್ ಇದೆ, ಆ ಗ್ರೂಪ್ಗೆ ಜಾಯಿನ್ ಆಗಿ. ಇಂಥದ್ದೇ ಮತ್ತೊಂದು ವಿಡಿಯೋದಲ್ಲಿ ನಾನು ಮತ್ತೆ ಭೇಟಿ ಆಗ್ತೇನೆ.